ಯಾವತ್ತೇ ಹೋಗಿದ್ರು ಡೇ ಟೈಮ್ ಹೋಗಿ ಎಂಜಾಯ್ ಮಾಡಿ. ಕಾಡು ನೋಡ ಹೋದೆ.
ಕವಿತೆಯೊಡನೆ ಬಂದೆ.
ಹೇ ಗೈಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ KV ಕ್ರಿಯೇಷನ್ಸ್ official YouTube channel.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲಪ್ಪ ಇದ್ದೀನಿ ಅಂದರೆ ಸೂರತ್ಕಲ್ನ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಮಂಗಳೂರಿಂದ ಈಗ ಬೆಂಗಳೂರಿಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಟ್ರೈನಲ್ಲಿ ಹೋದರೆ ಯಾವ ಥರ ವ್ಯೂ ಇರುತ್ತೆ ಏನು ಅಂತೆಲ್ಲ ನೋಡ್ಕೊಂಬರೋಣ. ಟ್ರೈನಲ್ಲಿ ನನ್ನ ಜೊತೆ ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಪ್ರತಿಯೊಂದು ಸ್ಟೇಷನಲ್ಲೂ ವಾಶ್ರೂಮ್ ಫೆಸಿಲಿಟಿ ಇರಬೇಕು. ನೋಡಿ, ವಾಶ್ರೂಮ್ ಫೆಸಿಲಿಟಿ ಇದೆ, ಇದೊಂದು ಒಳ್ಳೆಯ ವಿಷಯ.
ಓಕೆ.
ನೋಡಿ, ಟ್ರೈನ್ ಬರ್ತಾ ಇದೆ. ಗೈಸ್, ಫೈನಲಿ ಟ್ರೈನ್ ಬಂತು. ನಾನು ಟ್ರೈನ್ ಟಿಕೆಟ್ನ ಆನ್ಲೈನಲ್ಲಿ ಮುಂಚೆನೇ ಬುಕ್ ಮಾಡಿದ್ದೆ, ಯಾಕೆಂದರೆ ರಿಸರ್ವೇಷನ್ ಸಿಗುತ್ತೆ. D2 ಕೋಚಲ್ಲಿ 44 ನಂಬರ್ ಸೀಟ್ ನಂಬರ್ ನನಗೆ ರಿಸರ್ವೇಷನ್ ಸಿಕ್ಕಿದೆ. ಬನ್ನಿ ಸ್ನೇಹಿತರೆ, ಇದು D3, ಹಿಂದೆ ಇರೋದು D2. ಈಗ ಇಲ್ಲಿ ಹೋಗಿ ಹತ್ತೋಣ. ಆ್ಯಕ್ಚುಲಿ ನಾನು ಅದು ವಿಂಡೋ ಸೀಟ್ ಬುಕ್ ಮಾಡಿದ್ದೆ, ಆದರೂ ಅದು 44 ನೋಡಿ ಮಿಡ್ಲಲ್ಲಿದೆ. ಮಿಡ್ಲು ಸೀಟ್ ಸಿಕ್ಕಿದೆ, ಯಾಕೆ ಅಂತ ಗೊತ್ತಿಲ್ಲ. ಅವ್ರ ಪಾಪುನ ಮಲಗಿಸಿದ್ರು, ಅದಕ್ಕೆ ನಾನು ಇನ್ನೊಂದು ಸೀಟಲ್ಲಿ ಕೂತಿದ್ದೀನಿ. ಯಾರಾದರೂ ಬಂದರೆ ನಮ್ಮ ಸೀಟಲ್ಲಿ ಕೂತ್ಕೊಳ್ಳೋಣ ಹೋಗಿ. Okay guys, finally Subrahmanya railway ಸ್ಟೇಷನ್ಗೆ ರೀಚ್ ಆಗಿದ್ದೀವಿ. ನೆಕ್ಸ್ಟು ಸಕಲೇಶ್ಪುರ ಹೋದರೆ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ಸ್ನ ನಾವು ನೋಡ್ಬೋದು. ಆ್ಯಕ್ಚುಲಿ ಯಾರ್ಯಾರೆಲ್ಲ ಬುಕ್ ಮಾಡ್ಕೊಂಡಿರ್ತಾರೆ ಅದೆಲ್ಲ ರಿಸರ್ವೇಷನ್ಗೆ ಹೋಗುತ್ತೆ. ಟಿಕೆಟ್ ತೊಗೊಂಡಿರ್ತಾರೆ ಜನರಲ್ ಕಂಪಾರ್ಟ್ಮೆಂಟ್ಗೆ ಹೋಗ್ಬೇಕು. ನೋಡಿ, ಎಲ್ಲ ರಿಸರ್ವೇಷನ್ ಕಂಪಾರ್ಟ್ಮೆಂಟ್ ಇವೆಲ್ಲ. ಸೊ ಹಂಗಾಗಿ ಯಾರು ಖಾಲಿ ಇದ್ರೂ ಕೂತ್ಕೊಳ್ಳಲ್ಲ, ಕೂತ್ಕೊಂಡ್ರೆ ಎದ್ದೇಳಿಸ್ಬಿಡ್ತಾರೆ. ಎಲ್ಲ ತುಂಬ ಜನ ಟ್ರೈನ್ ಹತ್ತಿದ್ರು. ನಾನು ಹೇಳಿದೆ ಅವ್ರಿಗೆಲ್ಲ ಇದು ರಿಸರ್ವೇಷನ್ನು ಜನರಲ್ ಅಲ್ಲ ಅಂತ. ಆ ಕಡೆ ಹೋದರು ಇಳಿದು.
ಟ್ರೈನಲ್ಲಿ ನೀವು ಯಾವಾಗ ಬಂದರೂ ಅಷ್ಟೇ ಮುಂಚೆನೇ ಬುಕ್ ಮಾಡ್ಕೊಂಡು ರಿಸರ್ವೇಷನ್ ಬನ್ನಿ. ಜನರಲ್ ಕಂಪಾರ್ಟ್ಮೆಂಟಲ್ಲಿ ಈ ಮ್ಯಾಂಗ್ಳೂರ್ ಟು ಬ್ಯಾಂಗ್ಳೂರ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹೇಗೆ ಬರಬೇಕಾದ್ರೆ 8 ಗಂಟೆಗೆ ಮನೆ ತಿಂಡಿ ತಿನ್ಕೊಂಬಂದಿದ್ದೆ, ಆದರೂ ಹೊಟ್ಟೆ ಹಸ್ತಾ ಇತ್ತು, 1 ಗಂಟೆ ಆಗಿತ್ತಲ್ಲ. ಸೊ ಹಂಗಾಗಿ ಇಲ್ಲೇ ರೈಸ್ ಬಾತ್ ಎಲ್ಲ ಯಾರು ತೊಗೊಂಬರ್ತಾ ಇರ್ತಾರೆ ಟ್ರೈನಲ್ಲಿ. ರೈಸ್ ಬಾತ್ ತಿಂದೆ, ಚೆನ್ನಾಗಿತ್ತು ರೈಸ್ ಬಾತು. ಲಾಸ್ಟ್ ಟೈಮ್ ಬಂದಾಗ ನಾನು ಸೇಮ್ ರೈಸ್ ಬಾತೇ ತೊಗೊಂಡಿದ್ದೆ, ಬಟ್ ಟೇಸ್ಟ್ ಚೆನ್ನಾಗಿರಲಿಲ್ಲ. ಇವತ್ತು ಚೆನ್ನಾಗಿತ್ತು. ನೀವು ಸಹ ಏನಾದರೂ ಈ ಥರ ಪ್ರಕೃತಿನ ಸವಿಬೇಕು, ಎಂಜಾಯ್ಮೆಂಟ್ ಮಾಡಬೇಕು ಅಂತಂದರೆ ಮಂಗಳೂರು ಟು ಬೆಂಗಳೂರು ಟ್ರೈನಲ್ಲಿ ಬನ್ನಿ, ಎಂಜಾಯ್ ಮಾಡಿ. ಆದರೆ ಸೇಫಾಗಿ ಬಂದು ಸೇಫಾಗಿ ಹೋಗಿ. ಘಾಟ್ ಸೆಕ್ಷನ್ನು ಮತ್ತು ವ್ಯೂ ಪಾಯಿಂಟ್ ನೋಡ್ಬೋದು, ಹಿಲ್ ಸ್ಟೇಷನ್ನು ಸಖತ್ ಅಂದರೆ ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಸೊ ಹಂಗಾಗಿ ನೀವು ಯಾವತ್ತೇ ಹೋಗಿದ್ರು ಡೇ ಟೈಮ್ ಹೋಗಿ ಎಂಜಾಯ್ ಮಾಡಿ. ಇವರೆಲ್ಲ ಏನು ಓಡಾಡ್ತಿದ್ದಾರೆ, ಜನರಲ್ ಕಂಪಾರ್ಟ್ಮೆಂಟ್ನ ಹುಡುಕ್ತಾ ಇದ್ದಾರೆ. ಸೊ ಅದಕ್ಕೆ ನಿಮ್ಗೆ ಸಜೆಸ್ಟ್ ಮಾಡೋದು ಏನಂತಾರೆ, ಮುಂಚೆನೇ ರಿಸರ್ವೇಷನ್ ಬುಕ್ ಮಾಡ್ಕೊಳ್ಳಿ.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ. ಹಾಸನ್ ಕುಣಿಗಲ್ ಮಾರ್ಗವಾಗಿ ಹೋಗುವ ಗಾಡಿ ಸಂಖ್ಯೆ 16516 Karwar Yeshwantpur junction express 1ನೇ ಪ್ಲಾಟ್ಫಾರ್ಮ್ನಿಂದ ಹೊರಡಲು ಸಿದ್ಧವಾಗಿದೆ.
ಓಕೆ ಸ್ನೇಹಿತರೆ, ನೀವು ಟ್ರೈನಲ್ಲಿ ಬರ್ತೀರಾ, ಎಂಜಾಯ್ ಮಾಡಬೇಕು, ವ್ಯೂ ನೋಡಬೇಕು ಅಂತ ಬರ್ತೀರಾ. ಆದರೆ ನೀವು ಯಾವಾಗ ಬಂದರೂ ಸಹ ಎಷ್ಟು ಎಂಜಾಯ್ ಮಾಡ್ತೀರೋ ಅಷ್ಟೇ ಸೇಫಾಗಿ ಹೋಗಿ. ಯಾಕೆ ಅಂತಂದರೆ ಟ್ರೈನಲ್ಲಿ ನೀವು ಹಿಂಗೆ ನಿಂತ್ಕೊಂಡಿರ್ಬೇಕಾದ್ರೆ ಈ ಡೋರಲ್ಲಿ ಯಾವುದೇ ಸೇಫ್ಟಿ ಇರೋದಿಲ್ಲ. ನೋಡಿ, ಇದು ಹಿಂಗೆ ಮೂವ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಟ್ರೈನು ಮೂವ್ ಆಗಬೇಕಾದ್ರೆ, ಬ್ರೇಕ್ ಹಾಕಬೇಕಾದ್ರೆ ಇದರಲ್ಲಿ ಯಾವುದು ಸೇಫ್ಟಿ ಇರೋಲ್ಲ. ಸೊ ಹಂಗಾಗಿ ಸೇಫ್ಟಿಯಾಗಿ ನಿಂತ್ಕೊಂಡು ನೋಡಿ ಎಂಜಾಯ್ ಮಾಡಿ. ನೋಡಿ, ಈ ಟ್ರೈನ್ ನಂಬರು 16515, ನಾವಿರೋವಂಥ ಟ್ರೈನು 16516. ಎರಡು ಟ್ರೈನು ಮುಖಾಮುಖಿ ಆದಾಗ ನೋಡಿ, ಟ್ರೈನು ಕ್ರಾಸಿಂಗಿಗೆ ನಿಲ್ಲಿಸಿದ್ದಾರೆ. ಈ ಟ್ರೈನ್ ಯಾಕೆ ಸ್ಟಾಪ್ ಮಾಡಿದ್ರು ಗೊತ್ತಿಲ್ಲ. ಮುಂದೆ ಹೋಗಿದ್ರೆ ನಮ್ಮ ಟ್ರೈನು ಹೋಗ್ತಾ ಇತ್ತು. ಒಂದು ಸೆಕೆಂಡು ನೋಡ್ತಾ ಇದ್ರೆ ಸ್ವರ್ಗ ರಪ್ಪ ಅಂತ ಹಂಗೆ ಪಾಸ್ ಆಗುತ್ತೆ ಗುರು. ಇದೆಲ್ಲ ನೋಡ್ತಾ ಇದ್ರೆ ಈ ಟ್ರೈನ್ಗೂ ಈ ಕ್ಲೈಮೇಟು. ವಾ, ಏನ್ ಗುರು ಇದು ಹಿಂಗೈತೆ. ಇದೇ ನಾಡು ಇದೇ ಭಾಷೆ,
ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ.
ಏನ್ ಗುರು ಇದು ಕ್ಲೈಮೇಟು, ವಾಹ್.
ಈ ಥರ ವ್ಯೂನ ನೋಡ್ತಾ ಇದ್ರೆ ಯಾವ ಹಾಡು ನೆನಪಾಗುತ್ತೆ ಗೊತ್ತಾ ಗುರು? ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಕಾಡು ನೋಡ ಹೋದೆ
ಕವಿತೆಯೊಡನೆ ಬಂದೆ.
ಈ ಹಾಡು ನೆನಪಾಗುತ್ತೆ ಗುರು. ಸೂಪರ್ ಆಗಿದೆ ವ್ಯೂ ಮಾತ್ರ. ಸ್ವರ್ಗ ಇದೆಯೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ಭೂಮಿ ಮೇಲಿರೋ ಸ್ವರ್ಗ ಅಂದರೆ ಇದೆ ನೋಡಿ. ಕಣ್ ತುಂಬಿಸ್ಕೊಂಬಿಡಿ. ಜನ ಹುಡುಕುತ್ತಿರುವರು ನೆಮ್ಮದಿ ಹುದೆಲ್ಲೆಲ್ಲಿ, ಜನ ಹುಡುಕುತ್ತಿಹರು ನೆಮ್ಮದಿ ಹುದೆಲ್ಲೆಲ್ಲಿ, ಆದರೆ ಅವರಿಗೇನು ಗೊತ್ತು ನೆಮ್ಮದಿ ಇರುವುದು ಈ ಪ್ರಕೃತಿಯ ಮಡಿಲಲ್ಲಿ, ಈ ಪ್ರಕೃತಿಯ ಮಡಿಲಲ್ಲಿ. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. Okay guys, finally Kunigal reach ಆಗಿದ್ದೀವಿ. ನೀವು ಸಕಲೇಶ್ಪುರ ವ್ಯೂ ಪಾಯಿಂಟು ಮತ್ತು ಘಾಟ್ ಸೆಕ್ಷನ್ನು ಎಲ್ಲನೂ ಸಹ ಈ ವಿಡಿಯೋದಲ್ಲಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಸಹ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ take care, tata, bye bye from Kunigal. ಧನ್ಯವಾದ.